ಅಂಬೇಡ್ಕರ್, ನಾನು ಇಲ್ಲಿ ಬುದ್ಧ ಮಹಾತ್ಮರ ಸನ್ನಿಧಿಯಲ್ಲಿ ಹೇಳೋದಾದ್ರೆ, why Ambedkar have selected only Buddhism? ನೋಡಿ, ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ನಾನು ಹಿಂದುವಾಗಿ ಹುಟ್ಟೋದನ್ನ ತಪ್ಪಿಸಲಿಕ್ಕೆ ಸಾಧ್ಯ ಇರಲಿಲ್ಲ, ಆದರೆ ನಾನು ಹಿಂದುವಾಗಿ ಸಾಯಲ್ಲ. ಇದು ಒಂದು ರೀತಿ ಸ್ಲೋಗನ್ ರೀತಿ ಇದೆ. ಆದರೆ ಅಂಬೇಡ್ಕರ್ ಆ ತೀರ್ಮಾನಕ್ಕೆ ಬರಲಿಕ್ಕೆ ಕಾರಣ ಏನು? ಅದೇ ಅಂಬೇಡ್ಕರ್ ದಿನಮಾನದಲ್ಲಿ ಜನಿಸಿದಂತಹ ಬೇರೊಬ್ಬ ಹಿಂದೂ ಆ ತೀರ್ಮಾನವನ್ನ ತಗೊಳ್ಳಿಕ್ಕೆ ಆಗ್ಲಿಲ್ಲ ಯಾಕೆ ಅಂತ ನೋಡಿದಾದ್ರೆ, ಇಲ್ಲಿ ಅಂಬೇಡ್ಕರ್ ತುಂಬಾ ಗ್ರೇಟ್ ಆಗೋದು ಯಾಕೆ ಅಂತ ಹೇಳಿದ್ರೆ, ಅವ್ರು ಏನನ್ನೆಲ್ಲ ಅನುಭವಿಸಿದ್ರು ಅದೆಲ್ಲದಕ್ಕೂ ಪ್ರತಿಕ್ರಿಯಿಸಿದ್ರು ಅಂಬೇಡ್ಕರ್. ಯಾವ ಒಬ್ಬ ವ್ಯಕ್ತಿ ಮಹಾತ್ಮನಾಗ್ತಾನೆ ಅಂತ ಹೇಳಿದ್ರೆ, ಮಹಾತ್ಮನಾಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ರೆ, ಅವನು ಏನೇನೆಲ್ಲ ಅನುಭವಿಸ್ತಾನೆ ಅದು ಎಲ್ಲದಕ್ಕೂ ಪ್ರತಿಕ್ರಿಯಿಸುವ ಬುದ್ಧಿವಂತಿಕೆ, ಧೈರ್ಯ, ಅದೆಲ್ಲದರ ಜೊತೆ ತಾಳ್ಮೆ ಇದ್ದವನು ಮಾತ್ರ ಮಹಾತ್ಮರಾಗಲಿಕ್ಕೆ ಸಾಧ್ಯ. ನೋಡಿ, ಅಂಬೇಡ್ಕರ್ಗೆ ಆದಂತಹ ಎಲ್ಲ ಅವಮಾನಗಳಿಗೆ ಅವರು ಪ್ರತಿಕ್ರಿಯಿಸಿದರು. ನೋಡಿ, ಕಳಾರಮ ಟೆಂಪಲ್ ಮೂಮೆಂಟ್ ಇರ್ಬೋದು, ಚೌದರ್ ಟ್ಯಾಂಕ್ ಮೂಮೆಂಟ್ ಇರ್ಬೋದು, ಅಲ್ಲೆಲ್ಲ ಅಂಬೇಡ್ಕರ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆಗಳಾಗ್ತವೆ. ನೋಡಿ, ರಾಮ್ಸೆ ಮ್ಯಾಕ್ಡೊನಾಲ್ಡ್ ಅವರ ಹತ್ರ ಲಂಡನ್ನಲ್ಲಿ ಅಂಬೇಡ್ಕರ್ ನಡೆಸುವ ಸಂಭಾಷಣೆ ಇದೆಯಲ್ಲ, it was very beautiful. ನೀವು ಅದನ್ನ ಓದ್ತಾ ಹೋದ್ರೆ, ಅಂಬೇಡ್ಕರಿಗೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಪ್ರಶ್ನೆ ಮಾಡ್ತಾನೆ, ಬಾಬಾ ಸಾಹೇಬ್, ನೀವು ಯಾಕೆ ಇಷ್ಟೊಂದೆಲ್ಲ ರಿಸ್ಕ್ ತಗೊಳ್ತಿದ್ದೀರಿ ಅಂತ ಅನ್ಸುತ್ತೆ, ನೀವು ಯಾಕೆ ಇಷ್ಟ ತನಕ ಓದೋದು, ಈಗ ಆಗ ಮಾಡೋದು, ಈಗ ಮಾಡೋದು ಅಂತ ಹೇಳಿದ್ರೆ, ಅಂಬೇಡ್ಕರ್ ಹೇಳ್ತಾರೆ, ನೋಡಿ, ನನ್ನ ಜನ ಮಲಗಿದ್ದಾರೆ, ನಾನು ಎದ್ದಿದ್ದೀನಿ. ಅದು ಇನ್ನೂ ತುಂಬಾ ದೊಡ್ಡ ಕತೆ ಇದೆ, ಅದನ್ನ ಶಾರ್ಟ್ ಮಾಡಿ ಹೇಳೋದಾದ್ರೆ, ನನ್ನ ಜನ ಮಲಗಿದ್ದಾರೆ, ಹಾಗಾಗಿ ನಾನು ಎದ್ದಿರಲೇಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಅವರು ಕೊಡುವ ಕಾರಣ ಏನು ಅಂತ ಹೇಳಿದ್ರೆ, ನನ್ನ ಜನರಲ್ಲಿ ಈ ಸಮಾನತೆಯ ಕಿಚ್ಚನ್ನು ಹಚ್ಚಿಸಬೇಕು ಅನ್ನುವಂಥದ್ದು ಅಂಬೇಡ್ಕರ್ ಅವರ ನಿಲುವಾಗಿತ್ತು. ಅದಕ್ಕಾಗಿ ಅಂಬೇಡ್ಕರ್ ಬುದ್ಧಿಸಮನ್ನ, ಸ್ಪೆಷಲಿ ಬುದ್ಧನನ್ನ ಸೆಲೆಕ್ಟ್ ಮಾಡ್ತಾರೆ. ಯಾಕೆ, why Ambedkar had selected Buddha ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರಿಗೆ ಅರ್ಜುನರಾವ್ ಕೆಲೋಸ್ಕರ್ ಅವರು ಮೆಟ್ರಿಕ್ಯುಲೇಷನ್ ಪಾಸ್ ಮಾಡಿದಾಗ ಒಂದು ಪುಸ್ತಕ ಕೊಟ್ಟಿರ್ತಾರೆ ಅವರಿಗೆ. ಆ ಪುಸ್ತಕ ನಾವಾಗಿದ್ರೆ, ನಾನು SLC ಕೊಟ್ಟಿದ್ರೆ ಅದನ್ನ ತಗೊಂಡೋಗಿ ಮನೆಗೆ ಇಟ್ಬಿಡ್ತಿದ್ದೆ ನಾನು.